ಬನ್ನಿ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗೋಣ. ನನಗೆ ಸಾಯಿಬಾಬಾ ಅಂದರೆ ತುಂಬ ಇಷ್ಟ. ಎಷ್ಟು 2017ರಿಂದ ಕೂಡ ಶಿರಡಿಗೆ ಹೋಗ್ತಾ ಇದ್ದೆ. ಬಟ್ ಈ ನಡುವೆ ಸ್ವಲ್ಪ ಸ್ಕಿಪ್ ಆಯಿತು. 1-2 ಇಯರ್ಸ್ ಹಂಗೆ ಹೋಗೋಕ್ಕೆ ಆಗ್ತಾಯಿಲ್ಲ. ಈ ಇಯರ್ ಎಂಡಲ್ಲಿ ಯಾವಾಗಲೂ ಡಿಸೆಂಬರಲ್ಲಿ ಹೋಗ್ತಿದ್ದೆ, ಇಲ್ಲ ಜನವರಿಲಿ ಹೋಗ್ತಾಯಿದ್ದೆ. ಆದರೆ ಆಗ್ತಾನೆ ಇಲ್ಲ ಹೋಗೋಕ್ಕೆ. ಆದರೆ ಅದಕ್ಕೋಸ್ಕರ ನಾನು ಇವಾಗ ಏನಾಗಿದೆ ಗೊತ್ತಿಲ್ಲ, ನನ್ನಿಂದ ಮಿಸ್ಟೇಕು, ಸಾಯಿಬಾಬಾ ಸಾರಿ ಅಂತ ಅಂದ್ಕೊಂಡು ನಾನು ನಡ್ಕೊಂಡು ಹೋಗ್ತೀನಿ. ನಮ್ಮ ಮನೆಯಿಂದ ಸಾಯಿಬಾಬಾ ದೇವಸ್ಥಾನಕ್ಕೆ 2.5 ಕಿಲೋಮೀಟ್ರ್ ಇದೆ. ಆದರೂ ನಾನು ಸಾಯಂಕಾಲ ಟೈಮು ಗುರುವಾರ ಗುರುವಾರ, ಇದು ಎವ್ರಿ ಡೇ ಅಲ್ಲ, ಗುರುವಾರ ಹೋಗಿ ನಡ್ಕೊಂಡೋಗಿ ದೇವರಿಗೆ ಸಾಯಿಬಾಬಾ ಕೈ ಮುಕ್ಕೊಂಡು ಬರ್ತಿದ್ದೀನಿ ಪೂಜೆ ಮಾಡಿ. ಗೊತ್ತಿಲ್ಲ ಯಾವಾಗ ಬಾಬಾ ಕರ್ಸ್ಕೊತಾರೆ ಶಿರಡಿಗೆ ಅಂತ. ಇದು ನೋಡಿ ನಮ್ಮ ಏರಿಯಾ ಮಾಲ್ ಆಫ್ ಏಷ್ಯಾ ಆದಮೇಲಂತೂ ತುಂಬ ಕ್ರೌಡು, ಡಸ್ಟು. ಇಲ್ಲೆಲ್ಲ ವೆಹಿಕಲ್ ಪಾರ್ಕ್ ಮಾಡಿದಾರಲ್ಲ ಮಾಲ್ ಆಫ್ ಏಷ್ಯಾ ಒಳಗಡೆ ಪಾರ್ಕಿಂಗ್ ಕಾಸ್ಟ್ ಜಾಸ್ತಿ ಇರುತ್ತೆ ಅಂತೇಳಿ ಔಟ್ಸೈಡ್ ಮಾಡಿದ್ದಾರೆ. ಇಲ್ಲಂತೂ ವಾಕ್ ಮಾಡೋಂಗಿಲ್ಲ, ನಡ್ಕೊಂಡು ಹೋಗಿದ್ರೆ ಈವ್ನಿಂಗ್ ಆಗೋದಿಲ್ಲ, ಅಷ್ಟು ಟ್ರಾಫಿಕ್ ಇರುತ್ತೆ. ಒಂದು ಟೈಮ್ ಇತ್ತು ನಾನು ಆಫೀಸ್ ಮುಗಿಸ್ಕೊಂಡು ಬರ್ಬೇಕಾದ್ರೆ ಭಯ ಆಗೋದು ಆ ಕಡೆಯಿಂದ ಬರೋಕ್ಕೆ ನನಗೆ, ಅಷ್ಟು ಯಾವ ವೆಹಿಕಲ್ಸ್ ಇಲ್ಲ ಏನಿಲ್ಲ ಆ ಥರ ಇತ್ತು. ಆದರೆ ಎಷ್ಟು ಬೇಗ ಇಂಪ್ರೂವ್ ಆಗ್ತಿದೆ ಬ್ಯಾಂಗ್ಳೂರ್ ಅಂದರೆ ತುಂಬ. ನನಗಂತೂ ಈ GKVK mall of Asia ಈ ಸರೌಂಡಿಂಗ್ ಸಾಕರ್ ನಗರ ಏನಿದೆ ನಂಗೆ ತುಂಬ ಇಷ್ಟ. ಅಷ್ಟು ಅಂದರೆ ಅಷ್ಟು ತುಂಬ ಚೆನ್ನಾಗಿದೆ, ಒಂಥರ ಕೂಲಾಗಿರುತ್ತೆ. ಈಗ ನಡುವೆ ಸ್ವಲ್ಪ ಟ್ರಾಫಿಕ್ ಆಗಿದೆ. ಎನಿವೆ ನೀವು ಗುರುವಾರ ಗುರುವಾರ ತುಂಬ ಜನ ಈಗ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾರೆ, ನಾನು ಸಾಯಿಬಾಬಾಗೆ ಹೋಗ್ತೀನಿ. ಹಾಗಂತ ರಾಘವೇಂದ್ರ ಸ್ವಾಮಿ ಇಷ್ಟ ಇಲ್ಲ ಅಂತಲ್ಲ, ನನಗೆ ರಾಘವೇಂದ್ರ ಸ್ವಾಮಿನೂ ಇಷ್ಟ, ಸಾಯಿಬಾಬಾನೂ ಇಷ್ಟ. ನಾನು ಮೊದಲಿಂದ ಸಾಯಿಬಾಬಾ ಪೂಜೆ ಮಾಡ್ಕೊಂಡು ಬಂದೀನಿ. ಕೆಲವೊಬ್ರು ಇವಾಗ ಇನ್ಸ್ಟಾಗ್ರಾಮ್ ನೋಡಿಕೊಂಡು ಆ ಥರ ಒಂದು ಪ್ರಮೋಷನ್ ವೀಡಿಯೋಸ್ ನೋಡಿಕೊಂಡು ದೇವ್ರನ್ನ ಇಷ್ಟಪಡೋರು ಜಾಸ್ತಿ. ನಾವು ಆ ಥರ ಅಲ್ಲ, ಈ ಇನ್ಸ್ಟಾಗ್ರಾಮ್ಗಿಂತ ಮುಂಚೆಯಿಂದ ಸಾಯಿಬಾಬಾ ಇಷ್ಟಪಡ್ತಿದ್ದೀನಿ, ಅದು ಯಾವತ್ತೂ ಚೇಂಜ್ ಆಗೋದಿಲ್ಲ. ಎಷ್ಟು ಅಂದರೆ 2.5 ಕಿಲೋಮೀಟರು 40 ಮಿನಿಟ್ಸ್ ಆಗುತ್ತೆ ಈ ಟೈಮಲ್ಲಿ. ಅದೇ ಮಾರ್ನಿಂಗ್ ವಾಕ್ ಮಾಡ್ಬೇಕಾದ್ರೆ ನಾನು 5.5 ಕಿಲೋಮೀಟರ್ನ 45 ಮಿನಿಟ್ಸಲ್ಲಿ ಹೋಗ್ತೀನಿ. ಈವ್ನಿಂಗ್ ಟ್ರಾಫಿಕಲ್ಲಿ ಈ ಥರ ಹೋಗೋದ್ರಿಂದ 2.5 ಕಿಲೋಮೀಟರ್ನೇ ಎಷ್ಟು ಟೈಮ್ ತಗೊಳುತ್ತೆ ಟ್ರಾಫಿಕಲ್ಲಿ ಹೋಗೋಕೆ 40 ಮಿನಿಟ್ಸು. ನೀವು ಅಷ್ಟೇ ದೇವರಿಗೆ ಏನಾದರೂ ನಿಮಗೇನಾದರೂ ಕೆಲಸ ಆಗ್ತಿಲ್ಲ ಅಂದರೆ ಏನೋ ಒಂದು ಹರಕೆ ಮಾಡ್ಕೊಳ್ಳಿ, ಸಂಕಲ್ಪ ಮಾಡ್ಕೊಳ್ಳಿ, ನಿಜ ತುಂಬ ಒಳ್ಳೆಯದಾಗುತ್ತೆ. ಫೈನಲಿ ಸಾಯಿಬಾಬಾ ದೇವಸ್ಥಾನದ ಹತ್ರ ಬಂದುಬಿಟ್ಟೆ. ಎಷ್ಟು ಕ್ರೌಡ್ ಇರುತ್ತೆ ಫ್ರೈಡೇ ಅಂದರೆ, ಎನಿ ವೆಹಿಕಲ್ಸ್ ಆ ದೇವಸ್ಥಾನ ಮುಂದೆ ಮೂವ್ ಆದರೂ ಕೂಡ ಅಲ್ಲಿ ಸ್ವಲ್ಪ ನಿಲ್ಲಿಸಿದ್ದು ಬಾಬಾ ಕೈ ಮುಗ್ದು ಹೋಗ್ತಾರೆ. ಏನು ತುಂಬ ತುಂಬ ಖುಷಿ ನನಗಂತೂ ಸಾಯಿಬಾಬಾ ಅಂದರೆ ಏನೋ ಒಂಥರ. ಪಾಪ ಪುಟಾಣಿ ಹುಡುಗ ಅವನ ಕೈಲಿ ಬಸ್ಕಿ ಓಡಿಸ್ತಿದ್ದಾರೆ. ಏನು ಇವಾಗಿಂದನೇ ಕಲಿಸ್ಬೇಕು, ಅದೇ ಹೇಳ್ತಾರಲ್ಲ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ. ಹಾಗಾಗಿ ಚಿಕ್ಕ ಮಕ್ಕಳಿಂದನೇ ನಮ್ದು ಏನಿದೆ ಧರ್ಮ ಎಲ್ಲ ಕಲಿಸೋದ್ರಿಂದ ಮಕ್ಕಳು ಬೆಳೀತಾ ಬೆಳೀತಾ ಅದನ್ನೇ ರೂಢಿ ಮಾಡ್ಕೊತಾರೆ. ನನಗಂತೂ ಒಂದು ಪುಟಾಣಿ ಪೈಲ್ವಾನ್ ಥರ ಇತ್ತ, ಪಾಪ ದೃಷ್ಟಿ ಆಗದೇ ಇರಲಪ್ಪ ಅಂತ ನಾನು ಅನ್ಕೊತಾ ಇದ್ದೆ. ಇಲ್ಲಿ ಶಿವಲಿಂಗನೂ ಇದೆ, ದತ್ತಾತ್ರೇಯ ಸ್ವಾಮಿ ಎಲ್ಲ ಆದಮೇಲೆ ನಾನು ಸಾಯಿಬಾಬಾನ ನೋಡೋದು.
ಏನೋ ಒಂಥರ ನೀವು ಗೊತ್ತಿಲ್ಲ ಯಾರ್ಯಾರು ಎಷ್ಟು ದೇವ್ರನ್ನ ನಂಬ್ತಾರೆ ಅಂತ. ನಾನಂತೂ ತುಂಬ ನಂಬ್ತೀನಿ, ತುಂಬ ಅಂದರೆ ತುಂಬ. ಪ್ರತಿಯೊಂದಕ್ಕೂ ನಾನು ಡಿಪೆಂಡ್ ಆಗೋದು ದೇವ್ರ ಮೇಲೇ. ನಾನು ಎಲ್ಲದಕ್ಕೂ ಕೂಡ, ಎಲ್ಲದಕ್ಕೂ ಸಾಯಿಬಾಬಾ ಅಷ್ಟೇ. ನನಗೆ ದರ್ಶನ ಆದಮೇಲೆ ಒಂದು ಅಷ್ಟೊತ್ತು ಕುತ್ಕೊಂಡು ಭಜನೆ ಅದೆಲ್ಲ ಕೇಳ್ಕೊಂಡು ಬರ್ತೀನಿ. ಎಷ್ಟು ಇಷ್ಟ ಆಗುತ್ತೆ ಗೊತ್ತಾ ನಿಮಗೂ? ಏನಾದರೂ ಲೈಫಲ್ಲಿ ಏನಾದರೂ ಸ್ವಲ್ಪ ಡಿಲೇ ಆಗ್ತಿದ್ರೆ ದೇವರಿಗೆ ಸಂಕಲ್ಪ ಮಾಡ್ಕೊಳ್ಳಿ.